ಪರಮಪೂಜ್ಯ ಶ್ರೀ ಜಯಚಂದ್ರಶೇಖರ ಮಹಾಸ್ವಾಮೀಜಿಗಳಿಂದ 1976ರಲ್ಲಿ ಸ್ಥಾಪನೆಯಾದ ಶ್ರೀ ಬಸವತತ್ವ ಪೀಠವು 2026ಕ್ಕೆ ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ದು, ಪೀಠವು ಬಸವ ತತ್ವ ಪ್ರಚಾರವನ್ನ ಮುಖ್ಯ ಉದ್ದೇಶವಾಗಿಟ್ಟುಕೊಂಡು ವೈಚಾರಿಕ ಸಾಂಸ್ಕೃತಿಕ ನೆಲೆಯಾಗಿದ್ದು, ಈ ಸಂದರ್ಭದಲ್ಲಿ ಪೀಠದ ಸುಸಜ್ಜಿತ ನೂತನ ಕಟ್ಟಡ ಲೋಕಾರ್ಪಣೆ ಮತ್ತು ಬಸವ ತತ್ವ ಸಮಾವೇಶ ಕಾರ್ಯಕ್ರಮವು ಇದೇ ಫೆಬ್ರವರಿ 28 ಹಾಗೂ ಮಾರ್ಚ್ 1ರಂದು ನಡೆಯಲಿದೆ ಎಂದು ಮಠದ ಪೀಠಾಧ್ಯಕ್ಷರು ಆದ ಶ್ರೀ ಡಾಕ್ಟರ್ ಬಸವ ಮರುಳ ಸಿದ್ಧ ಸ್ವಾಮೀಜಿಗಳು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ತಿಳಿಸಿದ್ದಾರೆ.
ವಿಶೇಷವಾಗಿ ಪ್ರತಿ ವರ್ಷ ಶ್ರೀಮಠದ ಸಂಸ್ಥಾಪಕರಾದಂಥ ಜಯಚಂದ್ರಶೇಖರ ಮಹಾಸ್ವಾಮಿಗಳವರ ಸಂಸ್ಮರಣೆಯನ್ನು ಮತ್ತು ಜಯಚಂದ್ರಶೇಖರ ಸ್ವಾಮಿಗಳಿಗೆ ಪ್ರೇರಣೆ ಕೊಟ್ಟಿರ್ತಕ್ಕಂಥ ಪೂಜ್ಯ ಚಂದ್ರಶೇಖರ ಮಹಾಸ್ವಾಮಿಗಳವರ ಜಯಂತಿಯನ್ನು ಆಚರಣೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಆ ಎರಡೂ ಕಾರ್ಯಕ್ರಮಗಳ ಅಂಗವಾಗಿ ನಡೆಯುವಂಥ ಬಸವತತ್ವ ಸಮಾವೇಶವನ್ನು ಅರ್ಥಪೂರ್ಣವಾಗಿ ನಡೆಸ್ಕೊಂಡು ಬರ್ತಾ ಇದ್ವಿ. ಈ ವರ್ಷ ಬಸವತತ್ವ ಸಮಾವೇಶದ ಜೊತೆಯಲ್ಲಿ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವೂ ಕೂಡ ಸೇರಿಸಿಕೊಂಡಿರ್ತಕ್ಕಂಥದ್ದು ಸಂಭ್ರಮ ಇಮ್ಮಡಿಸಿದೆ ಅಂತೇಳಿ ನಾವು ಭಾವಿಸ್ಕೊಳ್ತೀವಿ. ಇದೇ ತಿಂಗಳು 28 ಮತ್ತು ಮಾರ್ಚ್ 1ನೇ ತಾರೀಕು 2 ದಿನಗಳ ಕಾಲ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ನಮ್ಮ ನಾಡಿನ ಹಲವಾರು ಜನ ಮಹಾಸ್ವಾಮಿಗಳವರು, ರಾಜಕೀಯ ಮುತ್ಸದ್ದಿಗಳು, ಮುಖಂಡರುಗಳು, ಅನಂತರದಲ್ಲಿ ಸಾಧಕರು, ಸಿದ್ಧಿಪುರುಷ ಎಲ್ಲರೂ ಕೂಡ ಭಾಗವಹಿಸ್ತಿದ್ದಾರೆ. ಆ 2 ದಿನಗಳ ಕಾಲ ನಡೆಯುವಂಥ ಕಾರ್ಯಕ್ರಮಗಳಿಗೆ ಸರ್ವ ಸದ್ಭಕ್ತರು ಕೂಡ ಬಿಡುವು ಮಾಡಿಕೊಂಡು ಆಗಮಿಸಬೇಕು ಅನ್ನುವಂಥ ಒಂದು ಆಹ್ವಾನವನ್ನು ಈ ಮೂಲಕವಾಗಿ ಕೊಡೋದಕ್ಕೆ ಇಷ್ಟಪಡ್ತೇವೆ. ವಿಶೇಷವಾಗಿ 28ನೇ ತಾರೀಕು ಶುಕ್ರವಾರ ಬೆಳಗ್ಗೆ 5 ಗಂಟೆಗೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮಹಾಲಿಂಗ ಸ್ವಾಮಿಗಳವರು ಅವರ ಮೂಲಕ ಅವರಿಂದ ಇಷ್ಟಲಿಂಗ ಪೂಜೆ ಜರುಗುತ್ತೆ. ಆಮೇಲೆ 7 ಗಂಟೆಗೆ ಸರಿಯಾಗಿ ಷಟ್ಸ್ಥಲ ಧ್ವಜಾರೋಹಣವನ್ನು ದೊಡ್ಡಮರಳವಾಡಿ ಮಠದ ಮೃತ್ಯುಂಜಯ ಸ್ವಾಮಿಗಳು ನೆರವೇರಿಸಿಕೊಡ್ತಾ ಇದ್ದಾರೆ. ಅದಾದಮೇಲೆ 7:30ಕ್ಕೆ ಸರಿಯಾಗಿ ನಮ್ಮ ಬಸವತತ್ವ ಪೀಠದ ಕರ್ತೃಗಳಾದಂಥ ಪೂಜ್ಯ ಜಯಚಂದ್ರಶೇಖರ ಮಹಾಸ್ವಾಮಿಗಳವರ ಕಂಚಿನ ಪುತ್ಥಳಿಯನ್ನು ಅವರ ಸಮಾಧಿ ಮಂದಿರದಲ್ಲೇ ಅನಾವರಣ ಮಾಡ್ತಾ ಇದ್ದೇವೆ. ಅದಾದ ಮೇಲೆ 8:30ಕ್ಕೆ ಸರಿಯಾಗಿ ವಿಶ್ವಗುರು ಬಸವಣ್ಣನವರ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚಂದ್ರಶೇಖರ ಮಹಾಸ್ವಾಮಿಗಳವರ ಮತ್ತು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚಂದ್ರಶೇಖರ ಮಹಾಸ್ವಾಮಿಗಳವರ ಉತ್ಸವವನ್ನು ನಡೆಸ್ತಾ ಇದ್ದೇವೆ. ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಉತ್ಸವ ಬಾಲಗಂಗಾಧರನಾಥ ಸ್ವಾಮಿಗಳವರ ವೃತ್ತದಿಂದ ಪ್ರಾರಂಭವಾಗಿ ಬಸವೇಶ್ವರ ರಸ್ತೆಯ ಮೂಲಕ ಮಠವನ್ನು ತಲುಪುತ್ತೆ. ಅವತ್ತಿನ ದಿನ ಮಧ್ಯಾಹ್ನ 2 ಗಂಟೆಗೆ ಸರಿಯಾಗಿ ಬೆಂಗಳೂರಿನ ಐಕ್ಯಾಟ್ ಫೌಂಡೇಶನ್ ಅಂತೇಳಿ ಅದೊಂದು ವಿಶೇಷವಾಗಿ ಆರೋಗ್ಯ ಸೇವೆಗಳನ್ನು ಒದಗಿಸ್ತಕ್ಕಂಥ ಒಂದು ಫೌಂಡೇಶನ್ ಅದು. ಆ ಫೌಂಡೇಶನ್ ಆಶ್ರಯದಲ್ಲಿ ಪ್ರಾಯೋಜಕತ್ವದಲ್ಲಿ ಡಾಕ್ಟರ್ ಶಾಲಿನಿ ನಲ್ವಾಡ್ ಮತ್ತು ತಂಡದವರಿಂದ ಮಧ್ಯಾಹ್ನ 2 ಗಂಟೆಗೆ ಸರಿಯಾಗಿ ನಮ್ಮ ಚಿಕ್ಕಮಗಳೂರಿನ 500 ಜನ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿರ್ತಕ್ಕಂಥ CPR ತರಬೇತಿ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. CPR ತರಬೇತಿ ಅಂತ ಹೇಳಿದ್ರೆ ಹೃದಯಾಘಾತ ಆದ ಸಂದರ್ಭದಲ್ಲಿ ಮತ್ತು ಹೃದಯ ಸ್ತಂಭನ ಆದ ಸಂದರ್ಭದಲ್ಲಿ ವೈದ್ಯಕೀಯ ನೆರವು ಸಿಗೋದಕ್ಕಿಂತಲೂ ಮೊದಲಿಗೆನೆ ಅವ್ರ ಜೊತೆಯಲ್ಲಿರ್ತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿನೇ ಆ ಥರದಲ್ಲಿ ಅನಾರೋಗ್ಯಕ್ಕೆ ಒಳಗಾಗಿರ್ತಕ್ಕಂಥ, ಅದರಲ್ಲೂ ಹೃದಯಕ್ಕೆ ಸಂಬಂಧಪಟ್ಟಂಥ ಹೃದಯಾಘಾತ ಮತ್ತು ಹೃದಯ ಸ್ತಂಭನಕ್ಕೆ ಒಳಪಟ್ಟಂಥ ರೋಗಿಗಳಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನು ನೀಡೋದು ಹೇಗೆ ಅನ್ನುವಂಥದ್ರ ಕುರಿತಾಗಿ ಒಂದು ತರಬೇತಿ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಆ ತರಬೇತಿ ಶಿಬಿರ ಆದ ನಂತರದಲ್ಲಿ ಬಸವತತ್ವ ಸಮಾವೇಶ ಮತ್ತು 43ನೇ ಶಿವಾನುಭವ ಗೋಷ್ಠಿ ಎರಡೂ ಕೂಡ ಒಟ್ಟಾಗಿ ನಡೀತಾ ಇದ್ದಾವೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಜಗದ್ಗುರು ಡಾಕ್ಟರ್ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮಿಗಳವರಿಗೆ ಇತ್ತೀಚೆಗೆ ತಾನೇ ತುಮಕೂರು ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ಕೊಟ್ಟು ಅಭಿನಂದಿಸಿದೆ. ಹಾಗಾಗಿ ಅವರಿಗೆ ಅಭಿನಂದನೆ ಇಟ್ಕೊಂಡಿದ್ದೇವೆ. ಮತ್ತು ನಮ್ಮ ಕಡೂರಿನ ಯಳ್ನಾಡು ಸಂಸ್ಥಾನ ಮಠದ ಸ್ವಾಮಿಗಳವರು, ಧಾರವಾಡ ಮುರುಘಾ ಮಠದ ಸ್ವಾಮಿಗಳವರು, ಜಡೆ ಸಂಸ್ಥಾನ ಮಠದ ಸ್ವಾಮಿಗಳವರು, ಖಾಸಾಮಠ ಗುರುಮಠಕಲ್ನ ಸ್ವಾಮಿಗಳವರು, ಶಂಕರದೇವರ ಮಠದ ಸ್ವಾಮಿಗಳವರು, ಮೂಲೆಗದ್ದೆ ಮಠ, ಅಥಣಿ ಗಚ್ಚಿನ ಮಠ, ಬಿ ಕೋಡಿಹಳ್ಳಿ ಮಠ, ಕರಡಿಗವಿ ಮಠ, ಮುಕುಂದೂರು ಮಠ, ಹೀಗೆ ಹಲವಾರು ಮಠಪೀಠಗಳ ಮಹಾಸ್ವಾಮಿಗಳವರು ಆ ಕಾರ್ಯಕ್ರಮಕ್ಕೆ ದಯಮಾಡಿಸ್ತಿದ್ದಾರೆ. ಅದೇ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜಯ ರಾಜಶೇಖರ್ ಅವರು ಬರೆದಿರ್ತಕ್ಕಂಥ ಗಮಕ ರೂಪಕಗಳು ಅನ್ನುವಂಥ ಒಂದು ಕೃತಿಯನ್ನು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು, ಗಣಿ ಮತ್ತು ಭೂವಿಜ್ಞಾನ ಮತ್ತು ತೋಟಗಾರಿಕೆ ಸಚಿವರು, ಕರ್ನಾಟಕ ಸರ್ಕಾರ, ಇವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗೆಯೇ ದಾಕ್ಷಾಯಣಿ ಜಯದೇವಪ್ಪನವರ ದಾಕ್ಷಾಯಣಿ ವಚನಗಳ ಕೃತಿಯನ್ನು ಶರಣ BY Vijayendra ಅವರು, ಅಧ್ಯಕ್ಷರು ಕರ್ನಾಟಕ BJP, ಶಾಸಕರು ಶಿಕಾರಿಪುರ, ಇವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಡಾಕ್ಟರ್ ವೀರಣ್ಣ ರಾಜುಲವರು, ಶರಣ ನವೀನ್ ನಾಗಪ್ಪನವರು, ಡಾಕ್ಟರ್ ಶಾಲಿನಿ ನಾಲ್ವಾಡ್ ಅವರು, ಈ ಮೂರು ಜನಗಳಿಗೆ ನಾವು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ವೀರಣ್ಣ ರಾಜುಲವರು ಬಹಳ ದೊಡ್ಡ ಶರಣ ಸಾಹಿತ್ಯದಲ್ಲಿ ದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥ ಹಿರಿಯ ಸಂಶೋಧಕರು. ಆಮೇಲೆ ಕ್ಯಾಪ್ಟನ್ ನವೀನ್ ನಾಗಪ್ಪ ಅವರು ಕಾರ್ಗಿಲ್ ಯುದ್ಧದಲ್ಲಿ ನೇರವಾಗಿ ಭಾಗವಹಿಸಿ ಅಲ್ಲಿ ಬಹಳ ವೀರಯೋಧನಾಗಿ ಸೆಣಸಿ ಒಂದು ಸೈನಿಕ ಪದವಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಆಮೇಲೆ ಡಾಕ್ಟರ್ ಶಾಲಿನಿ ನಾಲ್ವಾಡ್ ಅವರು ಏಷ್ಯಾದಲ್ಲೇ ಎರಡನೇ ಅತಿ ದೊಡ್ಡ ಏರ್ ಆಂಬುಲೆನ್ಸ್ ಕಂಪನಿಯನ್ನು ಸ್ಥಾಪನೆ ಮಾಡಿಕೊಂಡು ಆರೋಗ್ಯ ಸೇವೆಗಳಲ್ಲಿ ಬಹಳ ದೊಡ್ಡ ಚಾರಿಟಬಲ್ ವರ್ಕನ್ನು ಕೂಡ ಮಾಡ್ತಾ ಇರ್ತಕ್ಕಂಥವ್ರು. ಈ ಮೂರು ಜನಗಳಿಗೆ ಸನ್ಮಾನ ಕಾರ್ಯಕ್ರಮ ಇದೆ. ಅದೇ ರೀತಿಯಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಜಿಲ್ಲೆಯ ಎಲ್ಲ ರಾಜಕೀಯ ಮುಖಂಡರುಗಳು, ಸಮಾಜದ ಮುಖಂಡರುಗಳು ಎಲ್ಲರೂ ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಮಾರ್ಚ್ 1ನೇ ತಾರೀಕು ಶನಿವಾರ ಬೆಳಗ್ಗೆ 10 ಗಂಟೆಗೆ ಸರಿಯಾಗಿ ಮಠದ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ನಡೀತಾ ಇದೆ. ಉದ್ಘಾಟನೆಯನ್ನ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳ ಜಗದ್ಗುರು 1108 ಶ್ರೀ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ನೆರವೇರಿಸಿಕೊಡ್ತಾ ಇದ್ದಾರೆ. ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು, ಸುತ್ತೂರು ವೀರಸಿಂಹಾಸನ ಮಹಾಸಂಸ್ಥಾನ ಮಠ, ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳವರು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ, ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು, ಮುರುಘರಾಜೇಂದ್ರ ಸಂಸ್ಥಾನ ಮಠ ಆನಂದಪುರಂ, ಶ್ರೀ ಬೆಕ್ಕಿನಕಲ್ ಮಠ ಶಿವಮೊಗ್ಗ, ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರು, ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠ ಗದಗ, ಜಗದ್ಗುರು 1108 ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು, ಪುಷ್ಪಗಿರಿ ಸಂಸ್ಥಾನ ಮಠ ಪುಷ್ಪಗಿರಿ, ಈ ಎಲ್ಲ ಮಹಾಸ್ವಾಮಿಗಳವರು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಳ್ತಿದ್ದಾರೆ. ಒಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಬಸವತತ್ವ ಪೀಠ ನೂತನ ಕಟ್ಟಡ ಮಾಡಿಕೊಂಡಿದ್ದು ಒಂದು ವಿಶೇಷವಾದರೆ, ಅದರ ಉದ್ಘಾಟನೆಗೆ ನಮ್ಮ ನಾಡಿನ 6 ಜನ ಮಹಾಸ್ವಾಮಿಗಳವರು, ಜಗದ್ಗುರುಗಳವರು ಒಂದೇ ವೇದಿಕೆ ಮೇಲೆ ಬಂದು ಭಕ್ತರಿಗೆಲ್ಲರಿಗೂ ಕೂಡ ದರ್ಶನಾಶೀರ್ವಾದ ಕರುಣಿಸ್ತಾ ಇರುವಂಥದ್ದು ಅದೊಂದು ವಿಶೇಷ ಮತ್ತು ಐತಿಹಾಸಿಕ ಸಂದರ್ಭ ಅಂತೇಳಿ ನಾವಾದರೂ ಕೂಡ ಭಾವಿಸ್ಕೊಳ್ತೀವಿ. ಚಿಕ್ಕಮಗಳೂರಲ್ಲಿ ಹಿಂದೆ ಈ ಥರದಲ್ಲಿ 6 ಜನ ಜಗದ್ಗುರುಗಳು ಒಂದೇ ವೇದಿಕೆ ಮೇಲೆ ದಯಮಾಡಿಸಿರ್ತಕ್ಕಂಥದ್ದು ಉದಾಹರಣೆ ನಮಗೇನು ಗೊತ್ತಿಲ್ಲ. ಅಂಥದ್ರಲ್ಲಿ 6 ಜನ ಮಹಾಸ್ವಾಮಿಗಳವರು ಒಂದೇ ವೇದಿಕೆಗೆ ದಯಮಾಡಿಸ್ತಿರುವಂಥದ್ದು ಒಂದು ವಿಶೇಷ ಅಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೇನೆ. ಇದೇ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶರಣ DK Shivakumar ಅವರು ನಮ್ಮ ಉಪನ್ಯಾಸ ಸಂಗ್ರಹಗಳನ್ನು, ಅವರು ಅಲ್ಲಮ ಪ್ರಭುದೇವರ ಕುರಿತಾಗಿ ಮಾಡಿರ್ತಕ್ಕಂಥ ಉಪನ್ಯಾಸಗಳ ಸಂಗ್ರಹವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗೆಯೇ ಬಸವರಾಜ ಬೊಮ್ಮಾಯಿ ಅವರು ಅಲ್ಲಮ ಅನುಸಂಧಾನ ಅನ್ನುವಂಥ ಕೃತಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಮ್ಮ KJ George ಅವರು ರೋಹನ್ ಭಾರ್ಗವಪುರಿ ಅವರು ಬರೆದಿರ್ತಕ್ಕಂಥ ಲತೆಯ ರೋಣ ಮತ್ತೆ because of you ಅನ್ನುವಂಥ ಕೃತಿಗಳ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಿರೇಮಗಳೂರು ಕಣ್ಣನ್ ಅವರು ವಿಶೇಷ ಉಪನ್ಯಾಸವನ್ನ ಆ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಹಾಗೆಯೇ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷರು ಮತ್ತೆ ಚಿಕ್ಕಮಗಳೂರು ಶಾಸಕರಾದಂಥ ತಮ್ಮಯ್ಯನವರು, ಮಾಜಿ ಸಚಿವರು ಮತ್ತೆ ನಮ್ಮ ವಿಧಾನ ಪರಿಷತ್ತಿನ ಶಾಸಕರಾಗಿರ್ತಕ್ಕಂಥ CT ರವಿಯವರು, ಮೂಡಿಗೆರೆ ಶಾಸಕರಾದಂಥ ರಾಯರಾಮ್ ಮೋಟಮ್ಮ ಅವರು, ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರು ಮತ್ತೆ ಮಾಜಿ ಶಾಸಕರಾದಂಥ ಬೆಳ್ಳಿ ಪ್ರಕಾಶ್ ಅವರು, ವಿಧಾನ ಪರಿಷತ್ ಸದಸ್ಯರಾದಂಥ ಭೋಜೇಗೌಡರು, ವಿಧಾನ ಪರಿಷತ್ ಸದಸ್ಯರಾದಂಥ ಧನಂಜಯ ಸರ್ಜಿ ಅವರು, ಹೀಗೆ ಹಲವಾರು ಜನ ರಾಜಕೀಯ ಮುಖಂಡರುಗಳು ಮತ್ತೆ ಸಮಾಜದ ಮುಖಂಡರುಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಅಧಿಕಾರಿಗಳು ಮತ್ತೆ ಬೇರೆ ಬೇರೆ ಗೌರವಾನ್ವಿತರು ಎಲ್ಲರೂ ಕೂಡ ಈ ಭಾಗವಹಿಸುವಂಥ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರೆಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಬೇಕು ಅನ್ನುವಂಥ ಒಂದು ಆಹ್ವಾನವನ್ನು ಈ ಸಂದರ್ಭದಲ್ಲಿ ನೀಡಿ, ತಾವೆಲ್ಲರೂ ಕೂಡ ಪತ್ರಕರ್ತರು ಕೂಡ ಈ 2 ದಿನಗಳ ಕಾರ್ಯಕ್ರಮಕ್ಕೆ ಸಕ್ರಿಯವಾಗಿ ಆಗಮಿಸಿ ನಮ್ಮೆಲ್ಲರ ಜೊತೆಯಲ್ಲಿ ಸಹಕರಿಸಬೇಕು ಅನ್ನುವಂಥ ಒಂದು ಆಹ್ವಾನವನ್ನು ತಮಗೂ ಕೂಡ ನೀಡಿ ಈ ಒಂದು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಶರಣ ಶರಣಾರ್ಥಿಗಳು.
ಶ್ರೀ ಮಠದ ನಿರ್ಮಾಣ ಸಮಿತಿಯ ಅಧ್ಯಕ್ಷರು ಹಾಗೂ ಚಿಕ್ಕಮಗಳೂರು ಕ್ಷೇತ್ರದ ಶಾಸಕರು ಆದ HD ತಮ್ಮಯ್ಯನವರು ಮಾತನಾಡಿ ಮಠದ ಕಾರ್ಯವೈಖರಿಯ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಬಸವ ತತ್ವ ಪೀಠದ ಪ್ರಮುಖರು, ಮುಖಂಡರು ಹಾಗೂ ರಾಜಕೀಯ ಮುಖಂಡರು ಉಪಸ್ಥಿತರಿದ್ದರು.
ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ ಅದರಲ್ಲಿ 1.5 ಕೋಟಿ ಅನುದಾನ ಬಿಡುಗಡೆ ಆಗಿತ್ತು. ಇನ್ನು ಸುಮಾರು 2 ಕೋಟಿಯಷ್ಟು ಭಕ್ತರು ದೇಣಿಗೆ ಮುಖಾಂತರ ಒಟ್ಟು 3.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ನೂತನ ಕಟ್ಟಡ ನಿರ್ಮಾಣ ಆಗಿದೆ. ಮತ್ತು ಬಹುಶಃ ಚಿಕ್ಕಮಗಳೂರು ನಗರದಲ್ಲಿ ನಮ್ಮ ವೀರಶೈವ ಲಿಂಗಾಯತ ಪರಂಪರೆಯಲ್ಲಿ ಈ ರೀತಿಯ ಒಂದು ಮಠದ ನಮ್ಮ ನಗರದೊಳಗಡೆ, ನಮ್ಮದು ರಂಭಾಪುರಿನಲ್ಲಿ ದೊಡ್ಡ ಮಠ ಇದೆ, ಶಂಕರದೇವರ ಮಠ ಎಲ್ಲ ಇದ್ದಾವೆ. ಆದರೆ ನಗರದೊಳಗಡೆ ನಮ್ಮ ವೀರಶೈವ ಪರಂಪರೆಯಲ್ಲಿ ಈ ರೀತಿಯ ಒಂದು ನೂತನ ಮಠ ನಿರ್ಮಾಣ ಆಗಿರೋದು ಭಾಳ ಹೆಮ್ಮೆ. ಹಾಗಾಗಿ ಈ ಒಂದು ನೂತನ ಮಠದ ಉದ್ಘಾಟನಾ ಸಮಾರಂಭಕ್ಕೆ 6 ಜನ ಜಗದ್ಗುರುಗಳು ಬರ್ತಾ ಇರ್ತಕ್ಕಂಥದ್ದು, ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಉಪಮುಖ್ಯಮಂತ್ರಿಗಳು, ಹಲವಾರು ಜನ ಮಂತ್ರಿಗಳು, ಜನಪ್ರತಿನಿಧಿಗಳು, ಸಮಾಜದ ಪ್ರಮುಖರು ಆಗಮಿಸ್ತಾ ಇರ್ತಕ್ಕಂಥದ್ದು ಒಂದು ಹೆಮ್ಮೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಭಕ್ತರು ಬರ್ತಾ ಇದ್ದಾರೆ. ಅದಕ್ಕೆಲ್ಲ ಸಹಕಾರವನ್ನು ಶರಣರು ನೀಡಿದ್ದಾರೆ. ಅದೇ ರೀತಿ ಪತ್ರಕರ್ತರ ತಾವುಗಳು ಸಹ ಈ 2 ದಿನ ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲ ಸಹಕಾರವನ್ನು ನೀಡಬೇಕು ಅಂತ ಕೇಳ್ತೀನಿ.
Isiri Today, voice of democracy.